ಸೊ ಇವತ್ತು ನಾವು ಗಜೇಂದ್ರಗಡ ನಗರದ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂದ್ಗಡೆ ಇದ್ದೀವಿ. ಸೊ ಏನು ವಿಶೇಷ ಅಂದರೆ, ಇಲ್ಲಿ ಬರುವಂತಹ ರೋಗಿಗಳಿಗೆ ಬಹಳ ಅದ್ಭುತವಾಗಿ ಟ್ರೀಟನ್ನು ಮಾಡಿ ಅವರನ್ನು ಗುಣಮುಖರಾಗುವಲ್ಲಿ ಈ ಒಂದು ಆಸ್ಪತ್ರೆ ಯಶಸ್ವಿಯಾಗಿದೆ. ಆಮೇಲೆ ಮುಖ್ಯವಾಗಿ ಮಹಾಂತೇಶ್ ಅಂತೇಳಿ ಒಬ್ಬರು ಡಾಕ್ಟರು ವೈದ್ಯರು ರೋಗಿಗಳಿಗೆ ಅನೇಕ ಆಪರೇಷನ್ಗಳು ಮಾಡುವ ಮುಖಾಂತರ ಅವರನ್ನು ಗುಣಮುಖರಾಗಿ ಮಾಡಿದ್ದಾರೆ. ಸೊ ಒಳಗಡೆ ಹೋಗೋಣ, ರೋಗಿಗಳನ್ನು ಮಾತಾಡ್ಸೋಣ, ಆ ಡಾಕ್ಟರ್ ವೈದ್ಯರನ್ನು ಕೂಡ ಮಾತಾಡ್ಸೋಣ ಬನ್ನಿ.
ಗಜೇಂದ್ರಗಡ ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಡವರ ಪಾಲಿಗೆ ದೇಗುಲದಂತೆ ಶೋಭಿಸುತ್ತದೆ. ಅನೇಕ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಗುಣಮುಖ ಮಾಡುವಲ್ಲಿ ಆಸ್ಪತ್ರೆ ಯಶಸ್ವಿಯಾಗುತ್ತಿದೆ. ಅಪಘಾತದಲ್ಲಿ ಕಾಲಿಗೆ ಪೆಟ್ಟು ಬಿದ್ದು ಕಾಲನ್ನು ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಮತ್ತೆ ನಡೆಯುವಂತೆ ಮಾಡಿದ ಡಾಕ್ಟರ್ ಮಹಾಂತೇಶ್ ಹಳ್ಳಿಮನಿ ವೈದ್ಯರು ಅಲ್ಲಿನ ರೋಗಿಗಳ ಪಾಲಿನ ಆಶಾಕಿರಣ ಅನಿಸಿಕೊಂಡಿದ್ದಾರೆ. ಗಜೇಂದ್ರಗಡ ಸೇರಿದಂತೆ ಗ್ರಾಮೀಣ ಭಾಗಗಳಿಂದ ಬರುವ ರೋಗಿಗಳಿಗೆ ಉತ್ತಮವಾದ ವಾತಾವರಣ, ಅನುಕೂಲ ಆಸ್ಪತ್ರೆ ಹೊಂದಿರುವ ವೈದ್ಯರು ಬಡ ರೋಗಿಗಳ ಕಾಯಿಲೆಗಳನ್ನು ದೂರ ಮಾಡುತ್ತಾ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಎನ್ನುತ್ತಾರೆ ಇಲ್ಲಿನ ರೋಗಿಗಳು.
ಇಂದು ನಾವು ಗಜೇಂದ್ರಗಡದ ಸಾಯಿದತ್ತ ಮಲ್ಟಿಪ್ಲೆಕ್ಸ್ ಆಸ್ಪತ್ರೆಯಲ್ಲಿದ್ದೀವಿ. ಈ ಒಂದು ಆಸ್ಪತ್ರೆ ಈ ಒಂದು ಗಜೇಂದ್ರಗಡದ ಸುತ್ತಮುತ್ತಲಿನ ರೋಗಿಗಳಿಗೆ ಮರುಜೀವವನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ. ಇವತ್ತು ನಮ್ಮ ಜೊತೆಗೆ ಇಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಯಾವ ರೀತಿ ಇಲ್ಲಿ ಫೆಸಿಲಿಟಿ ಇತ್ತು, ಯಾವ ರೀತಿ ಅವ್ರಿಗೆ ಆರಾಮಾಗಿದೆ, ಬೇರೆ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಬಂದರೂ ಕೂಡ ಆರಾಮಾಗದೇ ಇರುವಂತಹ ರೋಗ ಇಲ್ಲಿ ಆರಾಮಾಗಿದೆ. ಸೊ ನೇರವಾಗಿ ರೋಗಿಗಳನ್ನು ಮಾತಾಡಿಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಪರಸಪ್ಪ ರಾಜೂರ್ ಅಂತ ಸರ್.
ಏನು ಕಾಯಿಲೆ ಏನಿತ್ತು?
ಕಾಯಿಲೆ ಏನಂದ್ರೆ ಸರ, ನಾವು ಇದಕ್ಕೆ ಮಂಗ್ಳೂರಿಗೆ ಹೋಗಿದ್ವಿ ಸರ. ಬರೋ ಹೊತ್ನಾಗೆ ಯಲ್ಲಾಪುರ ದಾಟಿ ಒಂದು 10-15 ಕಿಲೋಮೀಟ್ರ್ ಬಂದಮೇಲೆ ನಾವು ಅದು ಸ್ಲಿಪ್ಪಿಂಗ್ ಕೋಚ್ ಬಸ್ಸಿಂಗ್ ರೀ, ಮಂಗಳೂರು ಡಿಪೋದು, ಅದು ನಿಂತ ಲಾರಿಗೆ ಹಾಸ್ಬಿಟ್ರಿ ನಾವು.
ಹಾಂ ಹಾಂ.
ನಿಂತ ಲಾರಿಗೆ ಹಾಸಿದ ಹೊತ್ನಾಗ ನಮ್ಗೆ ಕಾಲಿಗೆ ಅದಕ್ಕೆ ಇಲ್ಲಿ ಪೆಟ್ಟು ಬಡ್ದು 7 ಪೀಸನ್ನು ಆಗೈತಂತ ಸರ್ ಹೇಳಿದ ಪ್ರಕಾರ ರೀ ಆಗೈತೆ ರೀ. ಆಪ್ರೇಷನ್ ಬಂದರೆ ನಾನು ದಡಗ್ನ ನಮ್ಮ ಮಗ ಅದನ್ರಿ, ಅಣ್ಣರ ಮಗ ರೀ, ಪ್ರಶಾಂತ್ ಅಂತಂದು ಸರ್ಗೆ ಒಂದು ಸ್ವಲ್ಪ ಲಿಂಕ್ನಾಗಿದ್ದರೆ ನಾನು ಮಾಂತೇಶ್ ಹಳೆಮನಿ ಸರ್ ಅಂತಂದರೆ ಅವ್ರಿಗೆ ಪರಿಚಯ ಅದಾರ ಸರ. ಅವ್ರಿಗೆ ಹೇಳಿದ್ರಾಗ ಫೋನ್ ಮಾಡಿಬಿಟ್ರಿ. ಫಸ್ಟಿಗೆ ಅವನಿಗೆ ಫೋನ್ ಮಾಡಿದೆ, ಹುಬ್ಳಿಯಾಗ ಇರ್ತಾನೆ ರೀ. ಫೋನ್ ಮಾಡಿದಾಗ ಸರ್ ಹೇಳ್ತೀನಿ ಕಾಕ, ನೀನು ಇಲ್ಲಿಗೆ ಬಂದ್ಬಿಡು ಅಂದ್ರೆ ಅವರು ನಮ್ಮನ್ನು ಯಲ್ಲಾಪುರ ದವಾಖಾನೆಗೆ ಹೋಗಿ ಫಸ್ಟ್ ಏಡ್ ಮಾಡಿ ವಾಪಸ್ ನಮ್ಮನ್ನು ಕೆಮ್ಸಿಗೆ ಹೋಯ್ತೀನಿ ಅಂದ್ರೆ, ಇಲ್ಲ ನಾವು ಇಲ್ಲಿ ಸರ್ ತಕ್ಕ ಹೋಗ್ರಿ ವಿವೇಕಾನಂದ ಹಾಸ್ಪಿಟ್ಲಿಗೆ, ಮಾಂತೇಶ್ ಸರ್ ಹಳೆಮನಿ ಸರ್ ಅಂತ ಅದಾರ, ಅವ್ರ ಕಡೆ ಹೋಗ್ತೀವಿ ಡಾಕ್ಟರ್ ಕಡೆ ಅಂತಂತ ಹೇಳಿದ್ವಿ. ಆಗ ನಮ್ಮನ್ನ ಹಾಗಾದ್ರೆ ಸೀದಾ ನಿಮ್ಮನ್ನ ಇಬ್ಬರದು MLC ಮಾಡಿ ಅಲ್ಲಿಗೆ ಕಳಿಸ್ಬಿಡ್ತೀವಿ, ನಾವು ಕೆಮ್ಸಿ ಕಳ್ಸಾಗಲ್ಲ ಅಂದರು. ಆಗ ಕರ್ಕೊಂಬಂದ್ವಿ. ಕರ್ಕೊಂಬಂದ್ಗಟ್ಲೆ ಸರ್ ಆಗಿಂದ ಬಂದು ನಮ್ಗೆ ಎಕ್ಸ್ರಾ ಎಲ್ಲ ಮಾಡಿ ಹಾಗೇ ಬಂದು ನಾವು 19ಕ್ಕೆ ಆಕ್ಸಿಡೆಂಟ್ ಆಗಿತ್ತು ನಮ್ಮದು, 6ನೇ ತಿಂಗಳ 19ಕ್ಕೆ. 19ಕ್ಕೆ ಆಕ್ಸಿಡೆಂಟ್ ಆದ್ರೆ ಹತ್ತೊಂದು 20ನೇ ತಾರೀಕಿಗೆ ಮಾಡಿ ನಮ್ಮ ಬ್ರದರ್ ಸರ್ ಅವರು ಇಬ್ಬರು ಕೂಡಿ ಹೋಗಿದ್ವಿ ನಾವು. ನಾ ಆತಂದು 20ಕ್ಕೆ ಮಾಡಿದ್ರೆ ನಂದು 21ಕ್ಕೆ ಮಾಡಿದ್ರೆ ಮಾಡಿ 20ಕ್ಕೆ ಮಾಡಿದ ಗಟ್ಟಲೆ ನನಗೆ ಯಾವತ್ತಿಂದ ಇದು ನಾನು ಕಾಲು ಮುರಿದ್ರೆ ಎಷ್ಟೋ ಮಂದಿ ನೋಡಿದ್ದರೆ ಹೊಯ್ಕೊಳೋದು ಬಡ್ಕೊಳೋದು ನೋಡಿದ್ದೆ. ನನಗೆ ಅವತ್ತಿಂದ ಯಾವುದೂ ಪೇನ್ ಅನ್ನೋದು ಕಂಡು ಬರಲಿಲ್ಲ ರೀ. ಸರ್ ತಕ್ಕ ಬಂದು ನನಗೆ ಫಸ್ಟ್ನೇ ಟ್ರೀಟ್ಮೆಂಟ್ ಕೊಟ್ಕಟ್ಲೇನೆ ರೀ, ಸ್ಕ್ಯಾನ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಕಟ್ಲೆ ನಾ ಏನೂ ನೋವು ಅನ್ನೋದು ಕಾಣಲಿಲ್ಲ. ನಂದು 21ಕ್ಕೆ ಆಪ್ರೇಷನ್ ಆಯ್ತು ರೀ. ಒಂದು ತಿಂಗಳ ಮ್ಯಾಗ 2 ದಿವಸ ಆಯ್ತು ನನ್ನ ಆಪ್ರೇಷನ್ ಆಗಿ. ನನ್ನ ಸರ್ ಆಪ್ರೇಷನ್ ಆಗಿ 3 ದಿನಕ್ಕೆ ನನ್ನ ಅಡ್ಡಾಡ್ಸಕತ್ತಿದ್ರಿ. ಆತನು ಮಳೆ ಮರು ದಿವಸನ ಅಡ್ಡಾಡ್ಸಕತ್ತಿದ್ರಿ. ಅಡ್ಡಾಡ್ಸಕತ್ತಿ ನಮ್ಗೆ ಇದಾಯ್ತು ರೀ. ನಮ್ಮದು ಕುಕ್ನೂರು ತಕ ರಾಜೂರು ರೀ. ಸರ್ ಇಲ್ಲಿಗೆ ಬರೋದ್ರಿಂದ ಭಾಳ ಅನುಕೂಲ ಆಗುತ್ತೆ ನಮ್ಗೆ. ಯಾಕೆ ಅನುಕೂಲ ಅಂದರೆ ನಾವು ಹುಬ್ಳಿಗೆ ಹೋಗ್ಬೇಕಾಗತ್ತಲ್ರಿ. ಒಬ್ಬರು ಬಡತನದಲ್ಲಿ ಇರ್ತಾರೆ, ಇದು ಇರ್ತಾರೆ. ಸರ್ ಇಲ್ಲಿ 15 ದಿನಕ್ಕೊಮ್ಮೆ ಬರೋದ್ರಿಂದ ಭಾಳ ಅನುಕೂಲ ಆತ್ರಿ ನಮ್ಗೆ. ಹಾಗಾಗಿ ಇಲ್ಲಿ ನಾ ಬರೋಕತ್ತೀನಿ. ನನಗೆ ಈಗ ಒಂದೇ ತಿಂಗಳದಾಗ ನಂಗೆ ಆರಾಮಾಗಿ ಸರ್ ಇವತ್ತು ಕಾಲೂರಿ 70% ಮ್ಯಾಗ ಅಡ್ಡಾಡಿ ನೀನು, ಏನು ಚಿಂತೆ ಇಲ್ಲ, ಜಳಕ ಮಾಡು, ಎಲ್ಲ ಮಾಡು, ಊಟ ಮಾಡು ಅಂತ ಹೇಳ್ಯಾರೆ. ಅವರು ನಮ್ಮ ಪಾಲಿನ ದೇವರಂತ ನಾನು ಭಾವಿಸ್ತಾ ಇದ್ದೇನೆ.
ಸೊ ಅಂದರೆ ಎಷ್ಟೋ ಅಪಘಾತಗಳನ್ನು ನೋಡಿದ್ದೀವಿ ನಾವು. ಆ ಕೆಲವಿಷ್ಟು ಅಪಘಾತಗಳಲ್ಲಿ ಕಾಲನ್ನು ಕಳ್ಕೊಂಡು ಜೀವನ ಪೂರ್ತಿ ಕಾಲು ಕಳ್ಕೊಂಡವರೇ ಇದ್ದಾರೆ. ಸೊ ಈ ಒಂದು ಆಸ್ಪತ್ರೆಗೆ ಬಂದಾಗ ನಿಮ್ಗೆ ಆರಾಮಾಗಿದೆ ಅಂತ ಹೇಳ್ತಿದ್ರಿ. ಸೊ ನಿಮ್ಗೆ ಹಂಗೆ ಅನಿಸಿತ್ತ, ನಂಗೆ ಕಾಲು ವಾಪಸ್ ಬರಲ್ಲ, ನಾನು ವಾಪಸ್ ನಡೆಯೋಕ್ಕಾಗಲ್ಲ ಅಂತ ಏನು ಅನಿಸಿತ್ತ ಅಂತ?
ಇಲ್ಲ, ನಾನು ಭಾಳ ತ್ರಾಸು ಪಡ್ತೀನಿ, ಭಾಳ ನೋವು ಆಗುತ್ತಾ, ಇದನ್ನು ಹೆಂಗೆ ಅನ್ನೋದು ನನಗೆ ಭಾಳ ಹೆದರಿಕಿತ್ತು ರೀ. ನಾನು ಹಾಸ್ಪಿಟ್ಲಿಗೆ ನೋಡಿದವನಲ್ಲ ರೀ. ಆ್ಯಕ್ಚುಲಿ ನಾನು ನಮ್ಮ ಮಿಸಸ್ ಇಲ್ಲೇ ಸರ್ ಕಡೆನೇ ಕಳಿಸಿದ್ದು ಒಂದು ವಾರ ಮುಂಚಿತ ರೀ. ಇಲ್ಲ ಮುಂದಿನ ವಾರ ನಾನು ಬರ್ತೀನಿ ಈಗ ಸರ್ನ ಭೇಟಿ ಹಾಕಿನಿ ಅಂತಂತ ಹೇಳಿದೆ. ಅವ್ರಿಗೆ ಒಂದು ಸ್ವಲ್ಪ ಇದಿರೋ ಸಮಸ್ಯೆ ಇರಕ್ಕೆ ಅವ್ರದ್ದು ಆರಾಮ ಆತ್ರಿ. ಅದು ಮಳೆ ವಾರ ನನಗೆ ಹಿಂಗೆ ಆತ್ರಿ ಸರ. ಆದ್ರೆ ಸರ್ಲಿಂದ ನನಗೆ ನೋವು ಅನ್ನೋದು ಕಾಲು ಮುರಿದೋಯ್ತೋ ಇಲ್ಲೋ ಅನ್ನೋಂತಾಗ ಅದೀನಿ ನೋಡಿರಿ ಸರ್ ನಾನು ಇವತ್ತಿಗೆ.
ನೋಡಿದ್ರಲ್ಲ, ಈ ಒಂದು ಅಪಘಾತ ಆದ ಬಳಿಕ ಒಂದು ತಿಂಗಳಲ್ಲಿ ಸುಮಾರು 70% ಅವ್ರು ರಿಕವರಿ ಆಗಿದ್ದಾರೆ. ಸೊ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಗಣೇಶ್ ಅಂತ.
ಹೆಸರು?
ಗಣೇಶ್.
ಗಣೇಶ್ ಸರ್, ಏನಾಗಿತ್ತು ನಿಮಗೆ ಅಂತ?
ಗೋಡೆ ಬಿದ್ದಿತ್ತು.
ಗಾಡಿ ಕೆಲಸ ಮಾಡುವಾಗ ಗಾಡಿ ಬಿದ್ದಿತ್ತು.
ಕೆಲಸ ಮಾಡೋ ಹೊತ್ನ್ಯಾಗ ಬಿದ್ದಿತ್ತು.
ಈಗ ಹೆಂಗೆ ಅನಿಸ್ತಾ ಇದೆ? ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು. ಈಗ ಹೆಂಗೆ ಅನಿಸ್ತಾ ಇದೆ?
ಆರಾಮ.
ಆರಾಮಾಗಿದೆ. ಓಕೆ ಓಕೆ. ಇದೇನು ಹಾಕಿದ್ದಾರೆ ಈಗ? ಇದು ಆರಾಮಾಗಿ ಈಗೆಲ್ಲ ಅಡ್ಡಾಡ್ತಿರಲ್ಲ ಆರಾಮಾಗಿ?
ಹ್ಞೂ, ಅಡ್ಡಾಡಿ.
ಹ್ಞೂ ಹ್ಞೂ ಓಕೆ. ಬಿಫೋರ್ ಹೆಂಗಿತ್ತು ನೀವು ಈ ಗಾಡಿ ಬಿದ್ದ ಬಳಿಕ?
ಹ್ಞೂ.
ಸೊ ಹೆಂಗೆ ಏನು ಅನಿಸ್ತಿತ್ತು ಇಲ್ಲಿ ಬಂದಾಗ? ಏನು ಅನಿಸ್ತು?
ಫಸ್ಟ್ ಇಲ್ಲೇ ತೋರಿಸಿಲ್ಲ ಸರ್, ಅಲ್ಲಿ ಗದಗ ಹತ್ರ ಹೋಗಿದ್ವಿ.
ಗದಗ ಹತ್ರ ಹೋಗಿದ್ರಿ. ಸೊ ಅಲ್ಲಿ ಆರಾಮಾಗಿದ್ದಿಲ್ಲ?
ಆರಾಮಾಗಿತ್ತು, ಫಸ್ಟ್ ಆರಾಮಾಗಿತ್ತು, ಅದು ಇನ್ಸ್ಪೆಕ್ಷನ್ ಆಯ್ತು.
ಹಾಂ, ವಾಪಸ್ ಇಲ್ಲಿ ಬಂದಾಗ ಈಗ ಆರಾಮ ಅನ್ಸಾಕತ್ತೈತಿ.
ಹ್ಞೂ, ಆರಾಮ ಆರಾಮಾಗಿತ್ತು.
ಇಲ್ಲಿ ಆಸ್ಪತ್ರೆ ವಾತಾವರಣ ಹೆಂಗೆ ಅನಿಸ್ತು ನಿಮ್ಗೆ?
ಚಲೋ.
ಚಲೋ ಐತಿ. Okay okay. So ಈಗ ಪುಟ್ಟ ಬಾಲಿಕಿ ಇದ್ದಾಳೆ, ಸೊ ಕೇಳೋಣ ಏನಾಗಿತ್ತಂತ. ಪುಟ್ಟಿ, ನಿನ್ನ ಹೆಸರೇನು? ಮಾತಾಡು ಮಾತಾಡು.
ಲಕ್ಷ್ಮಿ ಲಕ್ಷ್ಮಿ ಅನ್ನುವ.
ಸೊ ಅವರು ಅವ್ರ ತಂದೆಯವ್ರನ್ನ ಮಾತಾಡ್ಸಾರ. ಏನಾಗಿತ್ತು ಸರ್ ಮಗಳಿಗೆ?
ಸರ, ಮನೆಯಲ್ಲಿ ಮೆಟ್ಲು ಇಳಿಯುವ ಮುಂದೆ ಬಿದ್ದಿದ್ದೆ ಸರ. ಸ್ವಲ್ಪ ಕೈ ಕೀಲ ಎಲ್ಲ ಇದಾಗಿಬಿಟ್ಟಿತ್ತು ಸರ್. ಇದು ಭಾಳ ತ್ರಾಸಾಗಿತ್ತು ಸರ. ಮಾಂತೇಶ್ ಹಳೆ ಮನೆ ಸರ್ ಹತ್ರ ಹೇಳಿದ್ರಿ ನಮ್ಗೆ. ಹುಬ್ಳಿಗೆ ಹೋಗಿದ್ವಿ ಸರ, ಆರಾಮಾಗೈತೆ ಸರ. ಇಲ್ಲಿ ಹೊಳ್ಳಿ ಇಲ್ಲಿ ಸಾಯಿದತ್ತ ಹಾಸ್ಪಿಟಲಿಗೆ ಬಂದಿಂದ ಮತ್ತೆ ಮತ್ತೆ ಭಾಳ ಗುಣ ಆಗೈತೆ ಸರ್ ಈಗ.
ಓಕೆ, ಈಗೇನು ಸಮಸ್ಯೆ ಇಲ್ಲ ಹಾಗಾದ್ರೆ ಮಗಳಿಗೆ? ಈಗ ಆರಾಮಾಗ್ಯದೆಲ್ಲ? Okay okay.
ಈ
ಮತ್ತು ವಾತಾವರಣ ಆಸ್ಪತ್ರೆ ಅದು?
ವಾತಾವರಣ ಎಲ್ಲ ಚಲೋ ಐತೆ ಸರ. ಆಸ್ಪತ್ರೆ ಎಲ್ಲ ಟ್ರೀಟ್ಮೆಂಟ್ ಚಲೋ ಐತೆ ಸರ. ಹ್ಞೂ ಸರ್.
ಓಕೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಾನಂದ ದೊಡ್ಡಮಣಿ ಅಂತ ಸರ್.
ಶಿವಾನಂದ್, ಯಾವ ಊರು ಸರ್?
ರಾಜೂರು ಸರ, ಕುಕ್ನೂರು ಹತ್ರ.
ಅವ್ರ ಬ್ರದರ್ ಅಲ್ಲ, ಅಪಘಾತದಲ್ಲಿ ನಿಮಗೂ ಕೂಡ ಭಾಳ ಪ್ರೆಷರ್ ಆಗಿತ್ತು, ಬಸ್ಸಿನಲ್ಲಿ ಆಗಿತ್ತು.
ಹಾಂ, ಹೌದು ಹೌದು ಸರ್. ನಾವು ಬಸ್ಸಿನಲ್ಲೇ ರೀ. ಹ್ಞೂ, ಬಸ್ಸಿನಲ್ಲೇ.
ಸೊ ಈಗ ಹೆಂಗೆ ಅನ್ಸಾಕತ್ತೈತಿ?
ಈಗ ಆರಾಮದೀವಿ ಸರ್, ಆರಾಮ ಅಡ್ಡಾಡ್ತೀವಿ ಸರ.
ಅಡ್ಡಾಡ್ತೀರಿ ಎಲ್ಲ? ಸೊ ಟ್ಯಾಬ್ಲೆಟ್ ಗಿಬ್ಲೆಟ್ ತೊಗೊಂಡು ಓಕೆ.
ಹ್ಞೂ ಸರ್, ಚೆನ್ನಾಗಿ.
ಹೆಂಗೆ ಟ್ರೀಟ್ ಮಾಡ್ತಾರೆ ಡಾಕ್ಟ್ರು ಇಲ್ಲಿ ಅಂತ?
ಇಲ್ಲ, ಒಳ್ಳೆಯ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್.
ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಹಾಂ, ಹುಬ್ಳಿಯಲ್ಲೇ ಮಾಡಿಸಿದ್ದು.
ಅಂದರೆ ಅಪಘಾತ ಆದ ಬಳಿಕ ಹುಬ್ಳಿಯಿಂದ ನೇರವಾಗಿ ಇಲ್ಲೇ ಬಂದಿತ್ತು.
ಹಾಂ, ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು ಸರ್, ಗಡಕ ಬಂದಿದ್ದು ಸರ್.
ಹ್ಞೂ
ಹ್ಞೂ.
ಸರ್, ನಿಮ್ಮ ಹೆಸರು?
ಮುರ್ತೂಜಿ ಅಂತ.
ಮುರ್ತುಜಿ. ಯಾವ ಊರು ಸರ್?
ಮುರುಡಿ ಸರ್.
ಸರ್, ಏನಾಗಿತ್ತು ಅಂತ
ನಮ್ಮ ಕಬ್ಬಿನ ಮಿಷಿನಲ್ಲಿ ಬೆಲ್ಟಲ್ಲಿ ಹೋಗ್ಬಿಡುತ್ತೆ ಸರ್ ಕೈ.
ಸ್ವಲ್ಪ ಜೋರಾಗಿ ಮಾತಾಡಿ.
ಬೆಲ್ಟಲ್ಲಿ ಹೋಗುತ್ತೆ, ಬೆಲ್ಟಲ್ಲಿ ಹೋಗಿ ನರ ಕಟ್ಟಾಗಿಬಿಟ್ಟಿದ್ರು ಅವು. ಅವು ಜಿಲ್ಲಾ ಆಸ್ಪತ್ರೆಗೆ ಹೋದಾಗ ಏನು ಮಾಡಿದ್ರು ಸರ್, ಈ ಕಡೆ ನರ ಈ ಕಡೆ, ಈ ಕಡೆ ನರ ಹಿಂಗೆ ಮಾಡಿಬಿಟ್ಟಿದ್ರು. ಮತ್ತು ಸರ್ ಹತ್ರ ಹೋದ್ಮ್ಯಾಗ ಎಲ್ಲ ಇದು ಮಾಡಿ ಚೆನ್ನಾಗಿ ವರ್ಕ್ ಹಂಗೆ ಮಾಡಿದ್ದು ಅವರೇ ಸರ್.
ಸೊ ಸರ್ ನಿಮ್ಗೆ ಎಷ್ಟು ದಿನದಿಂದ ಟ್ರೀಟ್ ಮಾಡ್ತಾ ಇದ್ದಾರೆ?
ಸರ್, ಈಗ ಅಲ್ಲೇ ಒಂದು ತಿಂಗಳಲ್ಲಿ ಎಲ್ಲ ವಾಸಿ ಮಾಡಿಬಿಡ್ತಾರೆ ಸರ್ ನಮಗೆ.
ಒಂದು ತಿಂಗಳದೆಲ್ಲ ಕರೆಕ್ಟ್.
ಎಲ್ಲ ಕ್ಲಿಯರಿಟಿ ಮಾಡಿಬಿಡ್ತಾರೆ. ಕೈಯೆಲ್ಲ ಈ ವರ್ಕಿಂಗ್ ಆಗುತ್ತೆ, ಎಲ್ಲ ಇದು ಮಾಡೋಕ್ಕಾಗತ್ತೆ. ಅವಾಗೆಲ್ಲ ಮುಂಚೆಗೆಲ್ಲ ಏನು ಆಗ್ತಾ ಇರಲಿಲ್ಲ ಸರ್. ಇಲ್ಲಿಗೆ ಕೈ ಪೂರ್ತಿ ಐತೆ ಇಲ್ಲ ಅನ್ನೋ ಅನ್ಸಿತ್ತು ಸರ್ ಅದು.
ಸೊ ಜಿಲ್ಲಾಸ್ಪತ್ರೆ ಇದ್ದಾಗ ಏನು ಮೂಮೆಂಟ್ ಆಗ್ತಾ ಇಲ್ಲ?
ಇಲ್ಲ ಇಲ್ಲ ಸರ್, ಅವರು ಏನಿಲ್ಲ, ಒಂಥರ ಗೋಣಿ ಚೀಲಕ್ಕೆ ಹೆಂಗೆ ಬಾಯಿ ಕಟ್ತಾರೆ ಹಂಗೆ ಕಟ್ಟಿ ಕಳಿಸಿಬಿಡ್ತಾರೆ ಸರ್.
ಹ್ಞೂ ಹ್ಞೂ ಇವಾಗೆಲ್ಲ ವರ್ಕ್ ಆಗ್ತಾ ಇದೆ.
ಹಾಂ, ಎಲ್ಲ ಫುಲ್ ಎಲ್ಲ ನೋವು ಎಲ್ಲ ಇದಿತ್ತು ಸರ್. ಒಂಚೂರು ನೋವು ಅಲ್ಲಾರ್ದಂಗೆ ಆ ಥರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಸರ್.
ಸೊ ಇವಾಗ ಮೊದಲಿನ ಥರ ಆಗಿದೆ ನಿಮ್ಮ ಕೈ ಎಲ್ಲ.
ಹಾಂ, ಇವಾಗೆಲ್ಲ ಒಳ್ಳೆ ಇದಾಯ್ತು ಸರ್.
ಸೊ ಹೇಗೆ ಅನಿಸ್ತು ಡಾಕ್ಟ್ರನ್ನ?
ಅವ್ರು ದೇವ್ರಿದ್ದ ಸರ್ ನಮ್ಮ ಪಾಲಿಗೆ ಏನು ರೀ. ಹಾಂ, ಮತ್ತು ಪುನರ್ಜನ್ಮ ಇದ್ದಾಗ ಸರ್ ಇದು ನಮ್ದು ಆ ಥರ ಮಾಡಿಕೊಟ್ಟಿದ್ದಾರೆ ಸರ್.
ಇದೇ ಸಂದರ್ಭದಲ್ಲಿ ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಅಧ್ಯಕ್ಷರಾದ ಡಾಕ್ಟರ್ RS ಜೀರೆ ಮಾತನಾಡಿ,
ಇವತ್ತಿನ ವಿಶೇಷ ಸಮಾರಂಭ ಅಂತ ಹೇಳ್ಬೋದು ಗಜೇಂದ್ರಗಡದೊಳಗೆ ನಮ್ಮ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಡಾಕ್ಟರ್ ಮಹಾಂತೇಶ್ ಹಳೆಮನಿಯವರು MS orthopaedic ಮತ್ತು ಅವರ ಪತ್ನಿ ಬಂದಾರ. MS OBG ಆಗ್ಯದ. ಸ್ಕ್ಯಾನಿಂಗ್, ಸೀಸ್ರಿನ್ ಆಲ್ಮೋಸ್ಟ್ ಎಲ್ಲ IUI IUF ಎಲ್ಲ ಮಾಡ್ತಾರೆ ಸರ್. ಸುಮಾರು ಗಜೇಂದ್ರಗಡಕ್ಕೆ ನನ್ನ ಓಲ್ಡ್ ಆಸ್ಪತ್ರೆ ಬರ್ಲಿಕ್ಕೆ ಹೊತ್ತು 12ರಿಂದ 13 ವರ್ಷ ಆಗ್ಯದ. ಅವರು ಬಂದಾಗ 5-6 ಪೇಷಂಟ್ ನೋಡ್ತಿದ್ರು. ಇವತ್ತು ಸುಮಾರು 100 ಪೇಷಂಟು, 80 ಪೇಷಂಟ್, 85 ನೋಡ್ತಾರೆ. ನೀ ಜಾಯಿಂಟ್ ರಿಪ್ಲೇಸ್ಮೆಂಟು, ಈ ಒಂದು OT plate ಹಾಕೋದು, ಆಲ್ಮೋಸ್ಟ್ ಆಲ್ ಎಲ್ಲ ಪೇಷಂಟನ್ನು. ಮೇಜರ್ ಇಶ್ಯೂ ಇತ್ತು ಅಂದ್ರೆ ವಿವೇಕಾನಂದ ಹಾಸ್ಪಿಟ್ಲ್ ಒಳಗೆ ಡಾಕ್ಟರ್ ಹಳೆಮನಿ ಸರ್ ಆಪ್ರೇಟ್ ಮಾಡಿಕೊಂಡು ಮೈನರ್ ಎಲ್ಲ ಡ್ರೆಸ್ಸಿಂಗ್ ಗೀಸಿಂಗಿಗೆಲ್ಲ ಇಲ್ಲಿ ಮಾಡ್ತಾರೆ. ಮೇಜರ್ ಒಂದು ವೇಳೆ ಒಂದು ಇಲ್ಲೇ OT ಮಾಡೋದಿತ್ತು ಅಂದ್ರೆ ಎಲ್ಲ ಬೆನಿಫಿಟ್ ಇತ್ತು ಅಂದ್ರೆ ಇಲ್ಲೇ OT ಮಾಡಿಕೊಂಡು ಅವರೆಲ್ಲ ಸರ್ ಮಾಡ್ತಾರೆ. ಸರ್ದು ಹೆಂಗಂದ್ರೆ ವೈದ್ಯೋ ನಾರಾಯಣ ಹರಿ ಅಂತಾರಲ್ಲ ಹಂಗೆ, ಯಾವುದೇ ಆಸೆ ಆಕಾಂಕ್ಷೆಗಳೇನಿಲ್ಲ. ಅವರು ವೃತ್ತಿಯಿಂದನ ಅದನ್ನು ಮಾಡಿಕೊಂಡು ಜೀವನ ಮಾಡ್ಬೇಕಂತೇನು ಉದ್ದೇಶ ಇಲ್ಲ. ಲ್ಯಾಂಡ್ಲಾರ್ಡ್ ಇದ್ದಾರೆ, ಚಲೋ ಇದ್ದಾರೆ, ಆಮೇಲೆ ಒಳ್ಳೆ ಪ್ರಾಕ್ಟೀಸ್ ಅದ, ಒಳ್ಳೆ ಸೋಷಿಯಲ್ ವರ್ಕರ್ನ್ಯಾಗ ಇರ್ತಾರೆ. ಸೊ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀವಿ. ನಮ್ಮ ಗಜೇಂದ್ರಗಡದ ಹಾಗೂ ಕುಷ್ಟಗಿ ತಾಲೂಕು, ಹುನಗುಂದ ತಾಲೂಕು, ರೋಣ ತಾಲೂಕು, ಗಜೇಂದ್ರಗಡ ತಾಲೂಕು, ಹುಬ್ಳಿ ತಾಲೂಕು, ಇಲ್ಲಿಂದ ನಮ್ಮಲ್ಲಿ ಪೇಷಂಟ್ ಬರ್ತಾವೆ. ಒಂದು 70ರಿಂದ 80 ಪೇಷಂಟ್ ಅಲ್ಟರ್ನೇಟ್ ಟ್ಯೂಸ್ಡೇ ಬರ್ತಾರೆ ಕನ್ಸಲ್ಟೇಷನ್. OT ಗಿಟಿ ಇರ್ತಾವೆ, ಮೈನರ್ OT ಎಲ್ಲ ಮಾಡಿಕೊಂಡು ಮೇಡಮ್ನು ಮಾಡ್ತಾರೆ, ಅವ್ರ ಮಿಸ್ಸಸ್ಸು ಮಾಡ್ತಾರೆ, ಸುಧಾ ಮೇಡಮ್ ಅಂತಂದು ಅವರು ಸರ್ ಕೂಡ ಮಾಡ್ತಾರೆ. ನಮ್ಗೆ ಚಲೋ ಅನ್ನಿಸ್ತದ ಗಜೇಂದ್ರಗಡದೊಳಗೆ.
ಇದೇ ರೀತಿಯಾಗಿ ನಮ್ಮ ಗಜೇಂದ್ರಗಡ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಗೂ ಅವ್ರ ಸೇವೆ ಬೇಕಂತ ಅನ್ನಿಸ್ತದೆ. ಒಂದು ಉದಾಹರಣೆ ಕೊಡಲಿಕ್ಕೆ ಆಸೆ ಮಾಡ್ತೀನಿ. ಏನಂದ್ರೆ ಅವ್ರದ್ದು native place Hubli taluk Ingalahalli. Every Sunday ಅವರಲ್ಲಿ ಕನ್ಸಲ್ಟೇಷನ್ಗೆ ಹೋಗ್ತಾರೆ ತಮ್ಮೂರಿಗೆ. ಮೆಡಿಷನ್ನು, ಕನ್ಸಲ್ಟೇಷನ್ನು, ಪೇಷಂಟ್ ನೋಡೋದು ಎಲ್ಲ ಫ್ರೀ ಆಫ್ ಕಾಸ್ಟ್ನೇ ಮಾಡಿ ಬರ್ತಾರೆ. ಅದರೊಂದಿಗೆ ಕೋವಿಡ್ದೊಳಗೆ 2 ವರ್ಷ ಇಲ್ಲಿ ನನ್ನ ಹತ್ರ ಕನ್ಸಲ್ಟೇಷನಿಗೆ ಬಂದ್ರೆ ಎಲ್ಲ ಪೇಷಂಟನ್ನು ಫ್ರೀ ನೋಡ್ಯಾರ. OPD, IPD ಸಹಿತ ಫ್ರೀ ಮಾಡ್ಯಾರ. ಹೀಗಾಗಿ ಅವ್ರಿಗೆ ನಾ ತುಂಬ ಆಭಾರಿಯಾಗೇನಿ. ಖುಷಿ ಅನ್ನಿಸ್ತದ. ಇಂಥ ವೈದ್ಯರು ನಮಗೆ ಸಿಕ್ಕರು ಅಂದ್ರೆ ಏನು ಬೇಕಾದ್ ಮಾಡ್ಬೋದು ಅಂತ ಅನ್ನಿಸ್ತದ. ಹಾಂ, ಇದೇ ರೀತಿಯಾಗಿ ನಮ್ಗೆ ಏನು ಅನ್ನಿಸ್ತದ ಅಂದ್ರೆ ಡಾಕ್ಟ್ರ್ ಮಹಾಂತೇಶ್ ಹಳಿಮನಿ ಸರ್ ನಮಗೆ ಸೇವೆಗೆ ವಾರಕ್ಕೊಮ್ಮೆ ಲಭ್ಯ ಆಗಲಿ ಅಂತ ನಾವು ಆಸೆ ಮಾಡ್ತೀವಿ. ಇದರೊಂದಿಗೆ ಅವ್ರದ್ದೊಂದು ಟೆಲಿಕಾಸ್ಟ್ ಮಾಡಲಿಕ್ಕೆ, ಅವ್ರದ್ದೊಂದು ಸಂದರ್ಶನ ಮಾಡಲಿಕ್ಕೆ ತಮ್ಮ ಹತ್ರ ವಿನಂತಿ ಮಾಡ್ಕೋತೇನೆ.
ಅನೇಕ ಚಿಕಿತ್ಸೆಗಳನ್ನು ಮಾಡಿ ಬಡ ರೋಗಿಗಳ ಮರುಜೀವ ನೀಡಿದಂತ ವೈದ್ಯರಾದ ಡಾಕ್ಟರ್ ಮಹಾಂತೇಶ್ ಹಳ್ಳಿಮನಿ ಮಾತನಾಡಿ,
ಸೊ ನೋಡಿದ್ರಲ್ಲ, ಇಷ್ಟೊತ್ತು ರೋಗಿಗಳ ಮಾತನ್ನು ಕೇಳಿದ್ವಿ, ಆಮೇಲೆ ನಮ್ಮ ಜೀರೆ ಡಾಕ್ಟರ್ ಅವರ ಮಾತು ಕೇಳಿದ್ವಿ. ಈಗ ನೇರವಾಗಿ ನಮ್ಮ ಜೊತೆಗೆ ಮಹಾಂತೇಶ್ ಸರ್ ಇದ್ದಾರೆ. ಸೊ ಅವರನ್ನು ನೇರವಾಗಿ ಸಂದರ್ಶನ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ
ಸರ್, ಇಷ್ಟೊತ್ತು ನಾವು ರೋಗಿಗಳ ಜೊತೆ ಮಾತಾಡ್ಸ್ಕೊಂಡ್ಬಂದ್ವಿ. ಸೊ ನಮ್ಮ ಪಾಲಿಗೆ ಅವರೇ ದೇವರು ಅಂತ ಇದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹಾಗೇನಿಲ್ಲ, ನನ್ನ ಕೆಲಸ ವೈದ್ಯ ನಾರಾಯಣಿಯರೇ ಏನು ಕೆಲಸ ಇದೆ ನಾನು ಮಾಡ್ತಿರ್ತೀನಿ. ಹೆಚ್ಚಿಂದು ನನ್ನ ಮಾರ್ಗದರ್ಶಕ್ಕಾಗಿ ಡಾಕ್ಟರ್ ಜೀರೆ ಅವರು ತುಂಬ ಸಹಾಯ ಮಾಡ್ತಾರೆ. ತುಂಬ ಇಲ್ಲೇ ಸುತ್ತಮುತ್ತ ಏನೇ ತೊಂದರೆ ಆದರೂ ನನ್ನ ಸಹಾಯ ತಗೋತಾರೆ. ನನ್ನ ಸೇವೆ ನನ್ನ ದೇವಾನಿಷ್ಠ ಆಗಿ ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಸೊ ಈ ಒಂದು ಆಪರೇಷನ್ ಟೈಮ್ಗಳಲ್ಲಿ ಕೆಲವಷ್ಟು ರೋಗಿಗಳ ಆಪರೇಷನ್ ಮಾಡ್ತಿರ್ತೀವಿ, ಅವಾಗೆಲ್ಲ ಸ್ವಲ್ಪ ಏನೋ ನಿಮ್ಗೆ ಪ್ರಾಬ್ಲಮ್ಸ್ಗಳು, ಕಷ್ಟಗಳು ಬರ್ತೈತೆ, ಅವನ್ನೆಲ್ಲ ಹೆಂಗೆ ಫೇಸ್ ಮಾಡ್ತೀರಾ ಆಪರೇಷನ್ ಥಿಯೇಟರಲ್ಲಿ?
ಅವನ್ನೆಲ್ಲ ನಮಗೆ ಮುಂಚೆಯಿಂದನೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದರಿಂದ ನಾನು ಹಲವಾರು ಕಡೆ ಸೇವೆ ಸಲ್ಲಿಸಿದ್ದೀನಿ. ಕೊಯಮತ್ತೂರಾಗಲಿ, ಡೆಲ್ಲಿ ಆಗಲಿ. ಸೊ ಕಷ್ಟಗಳನ್ನು ನೋಡ್ತಾ ಇರ್ತೀವಿ, ಹೆಂಗೆ ಅದನ್ನು ಟ್ಯಾಕಲ್ ಮಾಡಬೇಕು, ಯಾವ ಆಪ್ರೇಷನ್ ಯಾವ ಪೇಷಂಟಿಗೆ ಮಾಡಿದರೆ ಅದು ಸರಿ ಹೋಗುತ್ತೆ ಅನ್ನೋದನ್ನು ಫಸ್ಟ್ ಸ್ಟಡಿ ಮಾಡ್ತೀವಿ. ನಮ್ಮದು ಹುಬ್ಳಿಯಲ್ಲಿ ಒಂದು ಟೀಮ್ ಇದೆ. ನರ ಕಟ್ಟಾದರೆ ಇರ್ಬೋದು, ಎಲ್ಲಿ ತುಂಡಾದರೆ ಇರ್ಬೋದು, ಎಷ್ಟೇ ತುಂಡಾಗಿ ಕಾಲು ಕಟ್ಟಾದರೂ ನಾವು ಇವತ್ತು ಮಾಡಿದಂಥ ಉದಾಹರಣೆ ಸಕ್ಸಸ್ ಆಗಿದ್ದಿದೆ.
ಸೊ ನಿಮ್ಮ ಹಾಗೂ ಈ ರೋಗಿಗಳ ಬಾಂಧವ್ಯ ಹೇಗಿದೆ, ಅಂದರೆ ಕಮ್ಯುನಿಕೇಷನ್ ಹೇಗಿದೆ ಅಂತ? ಸೊ ತುಂಬ ನಿಮ್ಮ ಇದರಲ್ಲಿ ಜರ್ನಿಯಲ್ಲಿ ತುಂಬ ಆಪರೇಷನ್ಗಳನ್ನು ಮಾಡಿದ್ದೀರಿ.
ಹಾಂ,
ಸೊ ಕ್ರಿಟಿಕಲ್ ಕೇಸ್ಗಳನ್ನು ಹ್ಯಾಂಡಲ್ ಮಾಡಿರ್ತೀರಿ. ಸೊ ಆ ಟೈಮಲ್ಲಿ ಹೆಂಗೆ ಬಾಂಧವ್ಯ?
ಈಗ ಪೇಷಂಟಿಗೆ ತೊಂದರೆ ಆದಾಗ ಅವರು ಭಯಭೀತರಾಗೇ ಇರ್ತಾರೆ. ಅದನ್ನು ನಾವು ಅವರಿಗೆ ಹೇಳಬೇಕು, ಹಿಂಗಾಗಿದೆ, ಹಿಂಗೆ ಮಾಡಬೇಕು, ಇಷ್ಟು ತಿಂಗಳಾಗತ್ತೆ ನಿಮಗೆ ಅಂತ ಹೇಳಿದರೆ ಅವ್ರಿಗೆ ಆಲ್ಮೋಸ್ಟ್ ನಾವು ಮಾತಾಡೋದ್ರಿಂದನೇ ಒಂದು 50% ಗುಣ ಆಗುತ್ತೆ. ಅವ್ರಿಗೆ ಅದು ಭರವಸೆ ಕೊಡಬೇಕು ನಾವು ಮೇನ್. ಆ ಭರವಸೆ ಕೊಟ್ಟರೆ ಖಂಡಿತ ಪೇಷಂಟ್ ಆರಾಮಾಗೇ ಆಗ್ತಾರೆ.
ಹಾಂ, ಇವಾಗ ಪ್ರೆಸೆಂಟ್ ನೀವು ಹುಬ್ಳಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಸೊ ಗಜೇಂದ್ರಗಡಕ್ಕೆ ನೀವು ಯಾವಾಗ ಹೋಗಿ ಬರ್ತೀರಾ ಅಂತ?
ಸರ್, ನಾನು ಪ್ರತಿ 15 ದಿನಕ್ಕೊಮ್ಮೆ ಗಜೇಂದ್ರಗಡಕ್ಕೆ ಬರ್ಲಿಕ್ಕತ್ತು. ಆಲ್ಮೋಸ್ಟ್ 10 ವರ್ಷ ಆಯ್ತು ಸರ್.
10 ವರ್ಷ ಆಯಿತು. ಓಕೆ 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 ಸೊ ನೋಡಿದ್ರಲ್ಲ, ಇಷ್ಟೊತ್ತು ನಾವು ಡಾಕ್ಟರ್ ಮಾತುಗಳನ್ನು ಕೇಳಿದ್ವಿ. ಅವರ ಜೊತೆಗೆ ಸದಾ ಅವ್ರ ಜೊತೆಯಲ್ಲಿರುವಂತಹ ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೇಳೋಣ. ಸೊ ಅವ್ರಿಗೆ ಯಾವ ಥರ ಸಾಥ್ ನೀಡ್ತಾರೆ, ಆ ಒಂದು ಆಪರೇಷನ್ ಆಗಿರ್ಬೋದು, ಆಸ್ಪತ್ರೆಗಳಲ್ಲಿ ಅವ್ರ ಸಾಥ್ ಇಲ್ಲದೇ ಏನೂ ನಡೆಯಲ್ಲ ಅಂತ. ಸೊ ಹಂಗಾಗಿ ಅವರನ್ನು ಕೇಳೋಣ ಹೇಗೆ ಹೇಗೆ ಅಂತ. ಮೇಡಮ್ ನಮಸ್ತೆ.
ನಮಸ್ತೆ. ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸುಧಾ ಹಳೆಮನೆ ಅಂತ.
ಹಾಂ ಹಾಂ ಹೆಂಗೆ ಹೆಮ್ಮೆ ಯಾವ ಥರ ಆಗುತ್ತೆ ಮೇಡಮ್ ಫೀಲು? ಈ ಥರ ಎಷ್ಟೋ ರೋಗಿಗಳಿಗೆ ಅವರು ಆರಾಮ ಮಾಡಿದ್ದಾರೆ ಡಾಕ್ಟ್ರು.
ಅದೇ ಸರ್ ಬಗ್ಗೆ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತಲ್ಲ, ಅದು ಪೇಷಂಟ್ ಬಾಯಲ್ಲಿ ಬರುತ್ತಲ್ಲ, ತುಂಬ ಒನ್ ಟೈಪ್ ಹೆಮ್ಮೆ ಬರುತ್ತೆ ರೀ ನಮಗೂ. ಪೇಷಂಟನ್ನ ಇಷ್ಟೆಲ್ಲ ಅವರು ಬಾಂಧವ್ಯತೆಯಿಂದೆಲ್ಲ ಟ್ರೀಟ್ ಮಾಡ್ತಾರಲ್ಲ, ಪೇಷಂಟ್ ಎಲ್ಲರೂ ತುಂಬ ನಮ್ಗೆ ಅವರೇ ದೇವರು, ನಮ್ಗೆ ಅವರೇ ದೇವರು ಅಂತ ಈ ಥರ ಮಾತಾಡೋದು ಆಯಿತು ಅಲ್ಲ, ನಮ್ಗೆ ಇಷ್ಟೊಂದು ಭರವಸೆ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ನಮಗೆ ಅದು ಒಂದು ಟೈಪ್ ಮನೇಲಿ ಹೇಗೆ ಇದ್ರೂ ಪೇಷಂಟ್ ಜೊತೆ ಅಥವಾ ಹೊರಗಡೆ ಸೋಷಲಿ ಇಷ್ಟೊಂದು ಚೆನ್ನಾಗಿದ್ದಾರೆ, ಮನೇಲೂ ಚೆನ್ನಾಗೇ ಇದ್ದಾರೆ, ಬಟ್ that doesn't matter. ಅದೇ ಒಂದು ಟೈಪ್ ತುಂಬ ಹೆಮ್ಮೆ ಬರುತ್ತೆ ರೀ.
ಸೊ ಎಷ್ಟರ ಮಟ್ಟಿಗೆ ಸಾಥ್ ನೀಡ್ತೀರಾ ನೀವು ಅಂತ ಅವರಿಗೆ?
ಇಲ್ಲ, ಆ್ಯಕ್ಚುಲಿ ಸರ್ಗೆ ಅವ್ರದ್ದು professionally and all he does on his own everything, because ನಾನು ಸ್ವಲ್ಪ ಬ್ಯುಸಿಯಾಗೇ ಇರ್ತೇನೆ. ಬಟ್ ಅದರ್ವೈಸ್ ನಮ್ಮ ಮಗ ಇದ್ದಾನೆ, so I take care of him and all.
ಹಾಂ.
So ಆ ಥರ ಎಲ್ಲ. And even difficult cases and all ಅವ್ರಿಗಿದ್ದು ಬೇಕಾದ್ರೆ he'll discuss with me. ನಾನು ನನ್ನ ಇನ್ಪುಟ್ಸ್ ಎಲ್ಲ ಹಾಕ್ತಾ ಇರ್ತೇನೆ. And if I see any, ನಂಗೇನಾದ್ರು ಬೇರೆ ಏನಾದ್ರು ಹೊಸದಾಗಿ ನೋಡಿದ್ನೆ ಅಂತಂದರೆ, ಲೈಕ್ ನಾನು ಕೇಳಿದೆ ಅಂತಂದರೆ, ನಾನು ಸರ್ ಜೊತೆ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಸೊ ನಾವು ಡಿಸ್ಕಸ್ ಭಾಳ ತುಂಬ ಮಾಡ್ತಾ ಇರ್ತೀವಿ.
ಸೊ ಈಗ ಒಂದು ಸಾಧನೆ ಅಂತ ಬಂದಾಗ ಒಂದು ಹಿಂದೆ ಶಕ್ತಿ ಬೇಕೇ ಬೇಕಾಗುತ್ತೆ. ಸೊ ಆ ಶಕ್ತಿ ನೀವು ಆಗಿದ್ದೀರಾ ಡಾಕ್ಟರ್ಗೆ ಅಂತ?
ಏ, ಹಾಗೇನಿಲ್ಲ ಸರ್, ಇಲ್ಲ ಇಲ್ಲ. ಅವ್ರ ತಂದೆ ತಾಯಿ ಆಯಿತು, ನಮ್ಮ ಇದಾಯಿತು, ಎಲ್ಲರೂ ಎಲ್ಲರೂ. ಆ್ಯಂಡ್ ಇವನ್ ಈ ಕಡೆ sir, everyone are there for him to support.
Thank you.
ನಾನು ಗೈನಕಾಲಜಿಸ್ಟು, MS OBG ಆಗಿದೆ ನಂದು, and laparoscopic surgeon main actually ಫೆಲೋಶಿಪ್ನ ಅದ್ರಲ್ಲಿ ಮಾಡಿರೋದು. ಅಂದರೆ ಕರೆಂಟಿನ ಆಪ್ರೇಷನ್ ಅಂತ ಹೇಳ್ತಾರಲ್ಲ, ಹೊಲಿಗೆ ಇಲ್ಲದೆ ಮಾಡುವಂಥ ಆಪ್ರೇಷನ್, ಅದನ್ನು ಮಾಡ್ತೀನಿ ನಾನು ಜಾಸ್ತಿ ಅಂತಂದರೆ. But otherwise everything I will see. ಈಗ ಫೀಮೇಲ್ಸ್ ಗರ್ಭ ನಿಂದಿರ್ತಾ ಇಲ್ಲಪ್ಪ ಅಂತಂತಂದರೆ, ಅಥವಾ ಗರ್ಭ ನಿಂತ ಮೇಲೆ ಅವ್ರದ್ದು ಏನಾದ್ರು ಬೇರೆ ಪ್ರಾಬ್ಲಮ್ ಆಗ್ತಾ ಇತ್ತಂದರೆ, BP sugar ಆ ಥರ ಎಲ್ಲ ಕೂಡೋದು, ಆ ಥರ ಎಲ್ಲ ಹೈ ರಿಸ್ಕ್ ಇರಬೇಕಂದ್ರು ಅಂತಂದರೆ, ಎಲ್ಲ ನಾರ್ಮಲ್ ಡೆಲಿವರಿ ಆಯಿತು, ಸಿಸೇರಿಯನ್ ಆಯಿತು, ಇದೆಲ್ಲನೂ ಮಾಡ್ತೀನಿ. Then otherwise ಯಾವ್ದಾದ್ರು ಮುಟ್ಟಿಂದ ಜಾಸ್ತಿ ತೊಂದರೆ ಇದ್ದು ಅಂತಂತಂದರೆ, ಅದೆಲ್ಲ ಹೊಲಿಗೆ ಇಲ್ಲದೇ ಕರೆಂಟಿನ ಆಪ್ರೇಷನ್ನು ಆ ಥರ ಎಲ್ಲ ಮಾಡ್ತಾ ಇರ್ತೀನಿ ನಾನು.
ಸೊ ನೋಡಿದ್ರಲ್ಲ, ಇಷ್ಟೊತ್ತು ಆಸ್ಪತ್ರೆ ಒಳಗಡೆ ಯಾವ ರೀತಿ ವಾತಾವರಣ ಇತ್ತು, ರೋಗಿಗಳು ಯಾವ ರೀತಿ ಮಾತಾಡಿದರು ಅಂತ. ವೈದ್ಯರು ಕೂಡ ಗುಣಮುಖ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ನಮ್ಮ ಗಜೇಂದ್ರಗಡ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ರೋಗಿಗಳಿಗೆ ಈ ಒಂದು ಆಸ್ಪತ್ರೆ ಜೀವದಾನ ಆಗಿದೆ. ಹೀಗೆ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಲಿ, ಎಲ್ಲ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಎಲ್ಲ ಜನತೆಗೆ ಒಂದು ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತಾ, ನಾನು ಕಿರಣ್, ನನ್ನ ಜೊತೆ ಆಕಾಶ್ ತಳಿಕೋಟಿ.